ಕುದುರೆ ಲಾಳ ಕಾಂತ, ಹೌದಾ? ಇಲ್ಲಿ ಎನ್ ಎಸ್ ಎನ್ ಇದೆ, ಇದು ಎಸ್ ಇದೆ. ಇದು ಉತ್ತರ, ಇದು ದಕ್ಷಿಣ. ಇದು ಯಾವಾಗ ಇದ್ರ ಕಾಂತೀಯ ಗುಣ ಕಡಿಮೆ ಆಗ್ತದಪ್ಪ ಅಂದರೆ, ಇವುಗಳ ಕಾಂತೀಯ ಗುಣ ಕಡಿಮೆ ಆಗೋದು ಯಾವಾಗಪ್ಪ ಅಂದರೆ, ಇವುಗಳನ್ನು ಕೆಳಗೆ ಎಸೆದಾಗ. ಯಾವಾಗ? ಹಾಗಾದ್ರೆ ಕೆಳಗೆ ಎಸಿಬೇಕಾ? ಎಸೆದ್ರೆ ಏನಾಗುತ್ತೆ? ಅದ್ರ ಕಾಂತೀಯ ಗುಣ ಹಾಳಾಗುತ್ತೆ, ಎಸಿಬಾರ್ದು. ನೆಕ್ಸ್ಟ್ ಏನಪ್ಪ ಅಂದ್ರೆ, ಇದು ಯಾವಾಗ ಹಾಳಾಗ್ತದಪ್ಪ ಅಂದ್ರೆ, ಇದನ್ನ ಬಿಸಿ ಮಾಡಿದಾಗ. ಇವುಗಳನ್ನ ಏನು ಮಾಡಬೇಕು? ಬಿಸಿ ಮಾಡಿದರೆ ಇದರಲ್ಲಿ ಕಾಂತೀಯ ಗುಣ ಏನಾಗ್ತಾ ಹೋಗುತ್ತೆ? ಕಡಿಮೆ ಆಗ್ತಾ ಹೋಗುತ್ತೆ. ಇದು ಅಷ್ಟೇ ಅಲ್ಲದೆ ನೆಕ್ಸ್ಟ್ ಏನಪ್ಪ ಅಂದ್ರೆ, ಇವುಗಳನ್ನ ಸುತ್ತಿಗೆ ತೆಗೆದುಕೊಂಡು ಹಿಂಗೆ ಹೊಡಿತಾ ಇರ್ತಾರೆ. ಸುತ್ತಿಗೆ ತೆಗೆದುಕೊಂಡು ಹೊಡೆಯೋದ್ರಿಂದ ಸಹಿತ ಏನಾಗ್ತದಪ್ಪ ಅಂತಂದ್ರೆ, ಇದರ ಒಂದು ಕಾಂತೀಯ ಗುಣ ಏನಾಗುತ್ತೆ? ಕಡಿಮೆ ಆಗುತ್ತೆ. ಹಾಗಾದ್ರೆ ಈ ಕಾಂತೀಯ ಗುಣ ಕಡಿಮೆ ಆಗಕ್ಕ ಪ್ರಮುಖವಾಗಿ ಕಾರಣಗಳು ಏನಪ್ಪ ಅಂದ್ರೆ, ಒಂದು ಸುತ್ತಿಗೆ ತೆಗೆದುಕೊಂಡು ಕಾಂತಕ್ಕೆ ಹೊಡೆಯುವುದರಿಂದ, ಎರಡನೇದು ಇದು ಕಾಂತವನ್ನ ಕೆಳಗಡೆ ಬೀಳಿಸುವುದರಿಂದ, ಮೂರನೇದು ಕಾಂತವನ್ನ ಬಿಸಿ ಮಾಡೋದ್ರಿಂದ ಇದರ ಕಾಂತೀಯ ಗುಣಗಳು ಏನಾಗ್ತಾ ಹೋಗುತ್ತೆ? ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಆಗ್ಬಾರ್ದು ಅಲ್ವಾ? ನೆಕ್ಸ್ಟ್ ಏನಪ್ಪಾ ಅಂದ್ರೆ.